ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ, ನನ್ನ ಇನ್ಸ್ಟಾಗ್ರಾಮ್ಗೆ, ನನ್ನ ಫೇಸ್ಬುಕ್ ಫಾಲೋವರ್ಸ್ಗೆ ಎಲ್ಲರಿಗೂ ಸುಸ್ವಾಗತ. ಹಾಗೆ ಇವತ್ತೊಂದು ಫ್ಯಾಮಿಲಿನ ಒಂದು ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ಲ, ನಮ್ಮ ಲಕ್ಷ್ಮಮ್ಮ ಅಂತ ಒಂದು ವರ್ಷದ ಮೇಲೆ 3 ತಿಂಗಳಾಯಿತು ನಮ್ಮ ಆಶ್ರಮದಲ್ಲಿ ಇದ್ದು. ಈ ದಿನ ಅವರ ಅತ್ತಿಗೆ ಅಮ್ಮ ಬಂದು ಇವತ್ತು ಕರ್ಕೊಂಡು ಹೋಗ್ತಾವ್ರೆ. ಅವರ ಅಣ್ಣನ ಮಿಸಸ್ ಅವರು ಬಂದು ಕರ್ಕೊಂಡು ಹೋಗ್ತಾವ್ರೆ. ನೋಡಿ, ಈ ದಿನ ಎಲ್ಲ ಸೈನ್ ಹಾಕ್ಸ್ಕೊಂಡು ನಮ್ಮ ಸ್ಟೇಷನ್ನಿಂದ ಕೂಡ ಕಳಿಸ್ಕೊಟ್ಟಿದ್ರು. ಅವ್ರು ಅಲ್ಲೂ ಕೂಡ ಮಾಹಿತಿ ಕೊಟ್ಟು. ಅಮ್ಮ ಏನಂದ್ರಮ್ಮ ನಮ್ಮ ಪೊಲೀಸರು?
ಏನಿಲ್ಲ, ಕರ್ಕೊಂಡೋಗ್ರಿ ಅಂದ್ರು.
ಏನಂದ್ರು?
ಫೋನ್ ಮಾಡಿದರು.
ಫೋನ್ ಮಾಡಿದ್ರಾ?
ನಿನಗೆ ಅರ್ಜೆಂಟಾಗಿ ಫೋನ್ ಮಾಡಿಬಿಟ್ರು.
ಕರ್ಕೊಂಡೋಗಿ
ಹ್ಞೂ, ಕಳಿಸ್ಕೊಡಪ್ಪ ಅಂತ ಫೋನ್ ಮಾಡಿದ್ರು.
ನೋಡಿ ಸ್ನೇಹಿತರೆ, ಅವ್ರ ಹತ್ರ ಹೇಳಿಕೆ ಪಡೆದು ಮತ್ತು ಆಧಾರ್ ಕಾರ್ಡ್ ತೊಗೊಂಡು ಬರ್ಸ್ಕೊಂಡು ಕಳಿಸ್ಕೊಡ್ತಾ ಇದ್ದೀವಿ. ಆ ತಾಯಿಯನ್ನು ರೋಡಲ್ಲಿದ್ದಾಗ ಕರ್ಕೊಂಬಂದಿರ್ತೀವಿ. ನಮ್ಮ ಅರುಣ್ ಕುಮಾರ್ ಅಣ್ಣನವರು ಕಳಿಸ್ಕೊಟ್ಟಿದ್ರು. ಆ ದಿನ ಸ್ಟೇಷನ್ ಲೆಟ್ರ್ ಮಾಡಿಸಿ ಹುಣ್ಸೆ ಮರ ದತ್ರ ಪಾಪ ಬಿದ್ದಿದ್ರು ತಾತ ಅಮ್ಮ ರೋಡಲ್ಲಿ. ಅಮ್ಮ ಹೋಗ್ತೀರಾ? ಒಪ್ಪಿಗೆ ಇದೆಯಾ? ಮಾತಾಡಿ.
ಹ್ಞೂ, ಹೋಗ್ತೀನಿ.
ತಲೆ ಎತ್ತಿ ಮೇಲೆ.
ಹೋಗ್ತೀನಿ ಅಣ್ಣ, ಹೋಗ್ತೀನಿ.
ತಲೆ ಮ್ಯಾಕೆತ್ ಮಾತಾಡು.
ಹೋಗ್ತೀರಾ? ಹೇಳಿ, ಹೋಗಕ್ಕೆ ಇಷ್ಟ ಇಲ್ಲ ಅಂದರೆ ಇಲ್ಲೇ ಇರಿಸ್ಕೊತೀನಿ.
ಇಲ್ಲ ಇಲ್ಲ, ಹೋಗ್ತೀನಿ. ಹ್ಞೂ.
ನೋಡಿ ಸ್ನೇಹಿತರೆ, ಅವರ ಬಲವಂತದಿಂದ ನಾವು ಯಾರನ್ನೂ ಇಕ್ಕೊಳ್ಳಲ್ಲ. ಅಂದರೆ ಅಮ್ಮ, ಇಷ್ಟು ದಿನ ನೋಡ್ಕೊಂಡಿದ್ವಿ, ನಿಮಗೇನು ಅನ್ನಿಸ್ತಮ್ಮ?
ಹ್ಞೂ, ಹೌದು. ಏ, ನಮಗೇನಿಲ್ಲ, ನಮ್ಗೆ ಆರಾಮಾಗಿ ಅವರೇ ಇರಲಿ ಅನಿಸಿತ್ತು.
ಅಮ್ಮ.
ಹ್ಞೂ, ಆರಾಮಾಗಿ ಅವರೇ ಇರ್ತಾರೆ, ನೆಮ್ಮದಿಯಾಗಿ ಇದ್ಬಿಡ್ಲಿ.
ಹ್ಞೂ.
ಏನೋ ನಮ್ಮ ಜೀವನದಲ್ಲಿ ಏನು ಸಹಾಯ ಆಗ್ತದೆ ಅದು ಮಾಡ್ಕೊಂಡು ಹೋಗೋಣ ಅಂತ ನಾವು ಹೇಳೋಗಿದ್ದೋ ಮಂದು ಮಾಡಿವು.
ಅಮ್ಮ.
ಹ್ಞೂ, ಅವ್ರು ಇರಲ್ಲ ಅಂತ ಏನು ಮಾಡೋಕ್ಕಾಗಲ್ಲ, ಕರ್ಕೊಂಡೋಗಿ ಅವ್ರ ಊರಿಗೆ ಮನೆ ಅವ್ರ
ಈಗ ಎಲ್ಲಿ ಕರ್ಕೊಂಡೋಗ್ಬಿಡ್ತೀರಮ್ಮ?
ಹಾಂ,
ಅವ್ರ ಊರಿಗೆ?
ಹ್ಞೂ.
ನಮ್ಮೂರಿಗೆ ಹೋಗ್ತೀನಿ ಅಣ್ಣ.
ನಿಮ್ಮೂರಿಗೆ ಹೋಗ್ತೀರಾ?
ಹ್ಞೂ,
ಮತ್ತೆ ರೋಡ್ಗೆಲ್ಲೂ ಹೋಗ್ಬೇಡಮ್ಮ, ಸರಿನಾ?
ಅವ್ರ ಮನೆಗೆ ಬಿಡ್ತೀವಿ.
ಹಾಂ, ಹಂಗೇನಾದರೂ ನೀನು ಯಾರೂ ಇಲ್ಲ ಅನ್ಸಿದ್ರೆ ಇಲ್ಲಿಗೆ ಬಂದು ಇರು, ಏನಮ್ಮ, ಸರಿನಾ?
ಹ್ಞೂ ಹ್ಞೂ.
ಅವ್ರ ಮನೆಗೆ ಬಿಡು.
ಸ್ನೇಹಿತರೆ, ಇವರ ಫ್ಯಾಮಿಲಿ ವಿಚಾರ ನಮಗೆ ಗೊತ್ತಿಲ್ಲ ಪಾಪ ಏನಾಗಿದೆ ಅಂತ.
ಹಾಂ,
ಇವರು ಪಾಪ ಅಣ್ಣನ ಹೆಂಡತಿ ನೋಡ್ಕೊತವ್ರೆ. ಈಗ ಅವ್ರ ಮಗ ಇದ್ದಾರೆ ಊರಲ್ಲಿ, ನೋಡ್ಕೊಳ್ಳಲ್ವಂತೆ. ಆ ತಾಯಿದು ಮನೆ ಕೂಡ ಇದೆ ಒಂದು ಊರಲ್ಲಿ. ಅಮ್ಮ ಯಾವ ಊರಮ್ಮ ನಿಮ್ಮೂರು?
ಮರ್ಕುಪ್ಪೆ.
ಮರ್ಕುಪ್ಪೆ ಹತ್ರ. ಮರ್ಕುಪ್ಪೆನೇನಾ?
ಲಕ್ಕಿನಲ್ಲಿ ಹತ್ರ ಮಾರ್ಕುಪ್ಪೆ.
ಲಕ್ಕಿನಹಳ್ಳಿ ಹತ್ರ ಮರ್ಕುಪ್ಪೆ. ಸ್ನೇಹಿತರೆ, ಪಾಪ ತಾಯಿ ಕಳಿಸ್ಕೊಡ್ತಾ ಇದೀವಿ. ನಮಗೂ ಬೇಜಾರು, ಇಷ್ಟು ದಿನ ಇದ್ದರು ನಮ್ಮ ಜೊತೆ, ಚೆನ್ನಾಗಿದ್ದರು ನಮ್ಮ ಜೊತೆ ಇದ್ದರು, ನಮಗೂ ಕಳಿಸ್ಕೊಡೋಕ್ಕೂ ಬೇಜಾರು.
ಹ್ಞೂ
ಆದರೂ ಕೇಳ್ತಾ ಇದ್ದೀನಿ ತಾಯಿನ ಹೋಗಬೇಡಿ ಅಂತ. ಅಮ್ಮ ಹೋಗಿ ಚೆನ್ನಾಗಿರಿ, ಸರಿನಾ?
ಹ್ಞೂ.
ಇಷ್ಟು ದಿನ ಇದ್ರಲ್ಲ ನಮ್ಮ ಆಶ್ರಮದಲ್ಲಿ, ಏನನ್ನಿಸ್ತು?
ಚೆನ್ನಾಗಿದೆ ಅಣ್ಣ.
ಹ್ಞೂ.
ಚೆನ್ನಾಗಿದೆ.
ಚೆನ್ನಾಗಿದ್ರ? ಊಟ ತಿಂಡಿ ಎಲ್ಲ ಕೊಡ್ತಿದ್ರಾ?
ಹ್ಞೂ.
ಅಶ್ವಿನಿ ಅಮ್ಮರು ನೋಡ್ಕೊತಿದ್ರು ಚೆನ್ನಾಗೆ? ಮಾತಾಡಿ.
ಹ್ಞೂ, ಮಾಡ್ತಿದ್ರಲ್ಲ.
ಹೌದಾ? ಓಕೆ.
ಇಲ್ಲ ಅಂತ ಯಾಕೆ ಹೇಳ್ತಿ?
ನೋಡಿ ಸ್ನೇಹಿತರೆ, ಪಾಪ ಈ ದಿನ ಕಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅಮ್ಮ ಕರ್ಕೊಂಡು ಹೋಗ್ತೀರಾ?
ಹ್ಞೂ, ಕರ್ಕೊಂಡೋಗಿ.
ಒಂದು ಇಂಜೆಕ್ಷನ್ ಇದ್ದರು.
ಇದ್ರ ಹತ್ರ ಚೀಟಿ ಕೊಡಿರಿ.
ಇಂಜೆಕ್ಷನ್ದ?
ಹಾಂ, ಅಲ್ಲಣ್ಣ. ಹ್ಞೂ, ಕಣ್ಣಿಂದು.
ಕಣ್ಣಿಂದ ಚೀಟಿನ ಕೊಡ್ತೀನಿ ಬಿಡಿ, ತಗೊಂಡೋಗಿರಂತೆ.
ಹ್ಞೂ. ಹ್ಞೂ.
ಅಮ್ಮ, ಒಪ್ಪಿಗೆ ಇದೆಯಾ ನಿಮಗೆ?
ಹ್ಞೂ, ಆಯಿತು.
ಕರ್ಕೊಂಡು ಹೋಗ್ತೀರಾ? Thank you ಸ್ನೇಹಿತರೆ.
ಕರ್ಕೊಂಡು ಹೋಗ್ತೀನಿ.
ಈ ವಿಡಿಯೋ ಎಲ್ಲ ಯಾರ್ಯಾರು ನೋಡ್ತಿದ್ದೀರಾ ನೋಡಿ, ಫ್ಯಾಮಿಲಿನ ಈ ಥರ ಒಂದು ಮಾಡೋದೇ ನಮ್ಮ ಕೆಲಸ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ.